ಎಸ್ ಕೆ ವರ್ಲ್ಡ್ ಯೂಟ್ಯೂಬ್ ಚಾನಲ್ಲಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನನ್ನ ಎಸ್ ಕೆ ವರ್ಲ್ಡ್ ಯೂಟ್ಯೂಬ್ ಚಾನಲ್ಲಿಗೆ ನಿಮ್ಮ ಪ್ರೋತ್ಸಾಹ ಇರಲಿ, ನಿಮ್ಮೆಲ್ಲರಿಗೂ rayara anugraha ಇರಲಿ. ಸ್ನೇಹಿತರೆ, ನಾನು ಪ್ರತಿದಿನ ನಿಮಗೆ rayara pavadagalu ಹೇಳ್ತಾ ಹೋಗ್ತೀನಿ. rayara pavadagalu ಕೇಳಿದರೆ ಸಾಕು, ಎಷ್ಟೊಂದು ಕಷ್ಟಗಳು ಕಳೆಯುತ್ತೆ ಅಂತ ಹೇಳ್ತಾರೆ. ಸ್ನೇಹಿತರೆ, ಮನಸ್ಸಿಗೆ ಬೇಜಾರಾದಾಗ, ನೋವಾದಾಗ, ಕಷ್ಟ ಅನ್ನಿಸ್ದಾಗ, ನನ್ನ ಜೊತೆ ಯಾರೂ ಇಲ್ಲ ಅನ್ನಿಸ್ದಾಗ, ತುಂಬ ಅಳು ಬಂದಾಗ, ಒಂಟಿತನ ಕಾಡ್ತಾ ಇದ್ದಾಗ ನಮ್ಮೆಲ್ಲರ ಶಕ್ತಿ ಒಂದೇ, ಅದು rayaru. ರಾಯರಿದ್ದಾರೆ ನಮ್ಮ ಜೊತೆ, ನಮ್ಮನ್ನು ಕೈ ಹಿಡಿದು ನಡೆಸ್ತಿದ್ದಾರೆ ಅಂತ ಒಂದು ಕಲ್ಪನೆ ಮಾಡಿಕೊಂಡ್ರೆ ಎಷ್ಟೊಂದು ಧೈರ್ಯ ಮನಸ್ಸಿಗೆ ಬರುತ್ತೆ. ಅದೇನೋ ಗೊತ್ತಿಲ್ಲ ಸ್ನೇಹಿತರೆ, ಈ ದಿನ ನನಗೆ ತುಂಬಾ ಬೇಜಾರು ಬೇಜಾರಾದಂಥ ದಿನ, ಯಾಕೆ ಅಂತ ಗೊತ್ತಿಲ್ಲ. ಆದರೆ ಎಷ್ಟೇ ಬೇಜಾರು, ಎಷ್ಟೇ ನೋವಿದ್ರೂ ನಾನು ಹೇಳ್ಕೊಳೋದು rayara ಹತ್ರ ಮಾತ್ರ. ನಿಮ್ಮ ಕಷ್ಟಗಳನ್ನು rayara ಮುಂದೆ ಹೇಳಬೇಡಿ, ಕಷ್ಟಗಳಿಗೆ ಹೇಳಿ ರಾಯರಿದ್ದಾರೆ ಅಂತ. ನಿಜ, ಇದೊಂದು ಎಷ್ಟೊಂದು ಚಂದ ಅನಿಸುತ್ತೆ ಅಂದರೆ ಇದು ಈ ಮಾತು ನಿಜವಾಗ್ಲೂ. ನಾವ್ಯಾಕೆ ಕಷ್ಟಗಳಿಗೆ ಹೆದರಿ ಮೂಲೆಯಲ್ಲಿ ಕೂತ್ಕೋಬೇಕು, ನಾವ್ಯಾಕೆ ಬೇಜಾರು ಮಾಡ್ಕೋಬೇಕು ಅಲ್ವಾ? ರಾಯರೇ ನಮ್ಮ ಜೊತೆ ಇದ್ದವಾಗ. ಆದರೂ ಮನುಷ್ಯರಲ್ವಾ, ನಮಗೂ ಮನಸ್ಸಿಗೆ ನೋವಾಗುತ್ತೆ, ಬೇಜಾರಾಗುತ್ತೆ. ಆದರೂ ಕೂಡ ನಾವು ಒಂದೇ ದೇಹದಲ್ಲಿರೋಣ, ಅದು ರಾಯರಿದ್ದಾರೆ. ರಾಯರನ್ನು ಅಚಲವಾಗಿ ನಂಬೋಣ, ಕಾಯ ವಾಚ ಮನಸ ನಂಬೋಣ, ಅವರ ಜ್ಞಾನ ಮಾಡೋಣ. ಹತ್ತು ನಿಮಿಷ ಕಣ್ಮುಚ್ಚಿ ಅವರನ್ನು ಕಣ್ಮುಂದೆ ತಂದು ಧ್ಯಾನ ಮಾಡಿ, ನಿಮ್ಮಲ್ಲಿರೋ ಎಲ್ಲ ಚಿಂತೆಗಳು ದೂರ ಆಗುತ್ತೆ. ಇದನ್ನು ಮಾಡಿ ಮಾಡ್ತಾ ಇರಿ ದಿನ ಪ್ರತಿನಿತ್ಯ, ನಿಮಗೆ ಗೊತ್ತಾಗುತ್ತೆ ಪಾಸಿಟಿವ್ ಎನರ್ಜಿ ನಮ್ಮನ್ನು ಹೇಗೆ ಆವರಿಸ್ಕೊಳ್ಳುತ್ತೆ ಅಂತ. ಸ್ನೇಹಿತರದೇ, ಈ ಸದ್ಯದಲ್ಲೇ ಇನ್ನೊಂದು ಪವಾಡ ನನ್ನ ಜೀವನದಲ್ಲಿ rayaru ಮಾಡ್ತಾರೆ. ಅದನ್ನು ಕೂಡ ನಾನು ಆದಷ್ಟು ಬೇಗನೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳೋ ಅಂಥ ಅವಕಾಶ rayaru ನನಗೆ ಕೊಡಲಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನಂತರ ಬೇಜಾರು ನೋವು ಆಗಿರೋರನ್ನ rayaru ಕೈ ಹಿಡಿದು ನಡೆಸಲಿ ಅಂತ ಬೇಡ್ಕೊಳ್ತಾ ನನ್ನ ಚಾನಲ್ನ ಪ್ರೋತ್ಸಾಹಿಸುತ್ತಿರುವ ನಿಮಗೆ ಧನ್ಯವಾದಗಳು. rayaru ನಿಮ್ಮೆಲ್ಲರ ಕನಸುಗಳನ್ನು ಈಡೇರಿಸಲಿ.